ಕರ್ನಾಟಕ ಜಾನುವಾರು ಹತ್ಯೆ ಪ್ರತಿಬಂಧಕ ಹಾಗೂ ಸಂರಕ್ಷಣಾ ಕಾಯ್ದೆಗೆ ತಿದ್ದುಪಡಿ ತರುವುದನ್ನು ಖಂಡಿಸಿ ಇಂದು ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಘಟಕ Shivamogga ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದೆ. ಮಾಧ್ಯಮಗಳ ಮುಂದೆ ಕರ್ನಾಟಕ ಜಾನುವಾರು ಹತ್ಯೆ ಪ್ರತಿಬಂಧಕ ಹಾಗೂ ಸಂರಕ್ಷಣಾ ಕಾಯ್ದೆಗೆ ಎರಡ್ ಸಾವಿರದ ಇಪ್ಪತ್ತಕ್ಕೆ ತಿದ್ದುಪಡಿ ತರಲಾಗುತ್ತಿದೆ ಎಂದು ರಾಜ್ಯ ಸರ್ಕಾರ ಹೇಳಿಕೊಂಡಿದೆ. ಈ ಕಾಯ್ದೆ ಹಿಂದೂ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡಲಿದೆ. ಹಣದ ಆಸೆಗೆ ಹಸುಗಳನ್ನ ಹಿಂಸಾತ್ಮಕವಾಗಿ ಸಾಗಾಣಿಕೆ ಮಾಡಲಾಗುತ್ತಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಈ ಕಾಯ್ದೆಯನ್ನ ಜಾರಿಗೊಳಿಸಲಾದಾಗಿನಿಂದ ಇಂತಹ ಹಿಂಸಾತ್ಮಕ ಸಾಗಾಣಿಕೆ ಕಡಿಮೆಗೊಂಡಿತ್ತು. ಈ ಕಾಯ್ದೆ ರಕ್ಷಣಾ ರಕ್ಷಣಾ ಒದಗಿಸುವ ಉದ್ದೇಶ ಮಾತ್ರವಲ್ಲದೆ ಸಂರಕ್ಷಣಾ ಕಾಯ್ದೆಯೂ ಇರುತ್ತದೆ. ಮುಖ್ಯವಾಗಿ ಸಾಗಾಟದ ಸಮಯದಲ್ಲಿ ಜಾನುವಾರುಗಳಿಗೆ ವಾಹನದ ಮಾಲೀಕರು ಮಾಡುವ ಪೂರಾ ಸಾಗಾಟ ನಿಲ್ಲಿಸಿ ಸಾಗಾಟದಲ್ಲಿ ಜಾನುವಾರುಗಳಿಗೆ ಆಗಬಾರದಂತಹ ಹಿಂಸೆ ಗಾಯಗಳಿಂದ ರಕ್ಷಣೆ ಮಾಡುವ ಉದ್ದೇಶ ಹೊಂದಿತ್ತು. ಈಗ ಕಾಂಗ್ರೆಸ್ ಸರ್ಕಾರ ತಿದ್ದುಪಡಿ ತರುವ ಮೂಲಕ ಜಾನುವಾರು ಸಾಗಿಸುವವರಿಗೆ ರಕ್ಷಣೆ ನೀಡುತ್ತಿದೆ ಎಂದು ಸಂಘಟನೆ ಆರೋಪಿಸಿದೆ. ಜಿಲ್ಲಾಧಿಕಾರಿಗೆ ಮನವಿ ನೀಡುವ ಸಮಯದಲ್ಲಿ ಸಂಘಟನೆಯ ಜಿಲ್ಲಾಧ್ಯಕ್ಷ ವಾಸುದೇವ, ಪ್ರಾಂತೇಶ್ವರ ರಕ್ಷಕ ರಾಜೇಶ್ ಗೌಡ, ಅಂಕುಶ್, ಸುರೇಶ್ ಬಾಬು, ಜಿತೇಂದ್ರ ಉಪಸ್ಥಿತರಿದ್ದರು.
ಮಾತೆಯನ್ನ ಇಡೀ ಭಾರತದಲ್ಲಿರುವಂತಹ ಎಲ್ಲ ಹಿಂದೂ ಬಾಂಧವರು, ಇಡೀ ಹಿಂದೂ ಸಮಾಜ ತಾಯಿ ಅಂತೇಳಿ ಅಂತ ಪೂಜನೀಯ ಭಾವದಿಂದ ನೋಡ್ತಾ ಇದೀವಿ. ನಾವೆಲ್ ನಾವು ನಂಬಿರುವಂತಹ ಮುನ್ನೂರ ಮುಕ್ಕೋಟಿ ದೇವರುಗಳು ಆ ಗೋಮಾತೆಯಲ್ಲಿರುವಂಥದ್ದು. ಆ ಗೋಮಾತೆ ಒಂದರಲ್ಲೇ ನಾವು ಮುನ್ನೂರ ಮುಕ್ಕೋಟಿ ದೇವರುಗಳನ್ನ ಆರಾಧನೆ ಮಾಡ್ತೀವಿ. ಅಂತಹ ಗೋಮಾತೆಯ ಹತ್ಯೆಯನ್ನ ಈ ಜಿಹಾದಿ ಮುಸಲ್ಮಾನರು ಜಿಹಾದಿ ಮುಸಲ್ಮಾನರು ದಿನನಿತ್ಯ ಗೋಹತ್ಯೆಯನ್ನ ಮಾಡ್ತಾ ಇದ್ದಾರೆ. ಕೊಟ್ಟಿಗೆಯಲ್ಲಿ ಕಟ್ಟಿರುವಂತಹ ಗೋಮಾತೆಯನ್ನ ಅಪಹರಣ ಮಾಡುವಂಥದ್ದು, ಕೆಲ ರೈತರಿಗೆ ದಲ್ಲಾಳಿಗಳಿಗೆ ಹಣದ ಆಮಿಷವನ್ನ ತೋರಿಸಿ ಒಂದಿಷ್ಟು ಹಸುಗಳನ್ನ ಕಳ್ಳ ಸಾಗಾಣಿಕೆ ಮಾಡುವಂಥದ್ದು, ಅದನ್ನ ಎಲ್ಲರಿಗೂ ಅದನ್ನ ಮಾಂಸ ರೂಪದೊಳಗೆ ಹಂಚುವಂತಹ ಕೆಲಸವನ್ನ ಈ ಜಿಹಾದಿ ಮುಸಲ್ಮಾನರು ನಿರಂತರವಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಆದ್ರೆ ಬಜರಂಗ ದಳ ಇದರ ವಿರುದ್ಧ ನಿರಂತರವಾಗಿ ಹೋರಾಟನೂ ಮಾಡ್ಕೊಂಡ್ ಬಂದಿದೆ. ಒಂದಿಷ್ಟು ಕೇಸ್ಗಳನ್ನು ಸಮೇತ ಹಾಕಿಸ್ಕೊಂಡಿದೀವಿ ನಾವು. ಗೋಹ ಕಳ್ಳ ಸಾಗಾಣಿಕೆ ಯಾರು ಮಾಡ್ತಾ ಇದ್ದಾರೆ, ಗೋಹತ್ಯೆಯನ್ನ ಯಾರು ಮಾಡ್ತಾ ಇದ್ದಾರೆ, ಅವರ ವಿರುದ್ಧ ನಾವು ತಡೆಯುವಂತಹ ಕೆಲಸ ಮಾಡಿ ಕೇಸನ್ನು ಸಮೇತ ಹಾಕಿಸ್ಕೊಂಡಿದೆ ಬಜರಂಗ ದಳದ ಕಾರ್ಯಕರ್ತರು. ಅಷ್ಟೆಲ್ಲ ಹೋರಾಟ ಮಾಡಿ ಬಿಜೆಪಿಯ ಸರ್ಕಾರ ಬಂದ ತಕ್ಷಣ ನಮಗೆ ಬಿಜೆಪಿಯ ಸರ್ಕಾರದ ಅಜೆಂಡವೂ ಅದೇ ಆಗಿತ್ತು, ಗೋಹತ್ಯೆಯನ್ನ ತಡೆಯುವಂಥದ್ದು ಅಂತ. ಆ ಈ ರೀತಿ ಯೋಚನೆ ಮಾಡಿ ಇಂದಿನ ಸರ್ಕಾರದೊಳಗೆ ಗೋಹತ್ಯೆ ನಿಷೇಧ ಕಾಯ್ದೆಯನ್ನ ಬಹಳ ಕಠಿಣವಾಗಿ ಜಾರಿಗೆ ತಂದಿತ್ತು. ಆ ಜಾರಿಗೆ ತಂದಂತಹ ಕಠಿಣವಾದ ಕೆಲಸವನ್ನ ಪೊಲೀಸ್ ಇಲಾಖೆಯನ್ನ ನಾವು ಮೆಚ್ಚಬೇಕು. ಯಾಕೆ ಅಂತ ಅಂತಂದ್ರೆ ಬಹಳ ಕಟ್ಟುನಿಟ್ಟಾಗಿ ಮಾಡ್ಕೊಂಡ್ ಬರ್ತಾ ಇದ್ರು. ಈಗ ಎರಡೂವರೆ ವರ್ಷದ ಹಿಂದೆ ಯಾವಾಗ ಈ ಕಾಂಗ್ರೆಸ್ ಸರ್ಕಾರ ಬಂತು, ಪೊಲೀಸ್ ಇಲಾಖೆಗೆ ಕೆಲಸ ಮಾಡದೇ ಇರೋ ರೀತಿಯಲ್ಲಿ ಮಾಡಿಬಿಟ್ಟಿದ್ದಾರೆ. ಯಾಕೆ ಅಂತಂದ್ರೆ ಬಜರಂಗ ದಳದ ಕಾರ್ಯಕರ್ತರು ಹಸುವನ್ನ ಕಳ್ಳ ಸಾಗಾಣಿಕೆಯನ್ನ ಕಳ್ಳತನ ಮಾಡ್ತಾ ಇರುವಂತದ್ದನ್ನ, ಗೋ ಹತ್ಯೆಯನ್ನ ಮಾಡ್ತಾ ಇರುವಂತದ್ದನ್ನ, ಗೋಮಾಂಸ ಮಾರಾಟ ಮಾಡ್ತಾ ಇರುವಂತದ್ದನ್ನ, ಹೋಟೆಲ್ಗಳಲ್ಲಿ ರಾಜಾರೋಷವಾಗಿ ಬೋರ್ಡ್ ಹಾಕೊಂಡು ಮಾಡ್ತಾ ಇರುವಂತದ್ದನ್ನ ಪೊಲೀಸ್ ಇಲಾಖೆಗೆ ತಿಳಿಸಿದ ತಕ್ಷಣ ಅವರು ಕ್ರಮ ತಗೊಂತಾ ಇದ್ರು. ಆದ್ರೆ ಈಗ ರಾಜ್ಯ ಸರ್ಕಾರದ ಆದೇಶ ಏನೋ ಗೊತ್ತಿಲ್ಲ, ಪೊಲೀಸ್ ಇಲಾಖೆ ಕೆಲಸನೇ ಮಾಡ್ತಾ ಇಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ಪೊಲೀಸ್ ಇಲಾಖೆ ಕೆಲಸ ಮಾಡಿದೆ. ನಮ್ಗೆಲ್ಲರಿಗೂ ಗೊತ್ತಿರುವಂತ ಒಂದು ಪುತ್ತೂರು ಜಿಲ್ಲೆಯ ಬಂಟ್ವಾಳದೊಳಗೆ ಗೋಕಳ್ಳ ಸಾಗಾಣಿಕೆ ಮಾಡ್ತಿದ್ದಂತಹ ಒಬ್ಬ ಭಯೋತ್ಪಾದಕ ಮುಸಲ್ಮಾನನಿಗೆ ಕಾಲಿಗೆ ಗುಂಡೊಡಿತಾರೆ. ಆ ಕಾಲಿಗೆ ಗುಂಡೊಡೆದಂತಹ ಸಂದರ್ಭದೊಳಗಡೆ ಆ ಪೊಲೀಸ್ ವ್ಯಕ್ತಿಯ ಪೊಲೀಸ್ ಏನು sub inspector, inspector, D S P, ಆಮೇಲೆ ಅಲ್ಲಿ ಸಿಬ್ಬಂದಿಗಳ ಮೇಲೆ ಎಲ್ಲ ಅಲ್ಲಿರುವಂತಹ ಭಯೋತ್ಪಾದಕ ಮುಸಲ್ಮಾನ.